ಕ್ಷೀರಸಾಗರ ಮೇಷ್ಟ್ರು ಹೆಸರಿಗೆ ತಕ್ಕ ಹಾಗೆ ಇವರ ಗುಣವು ಕ್ಷೀರಸಾಗರವೇ ಆಗಿದೆ. ಈ ಪುಣ್ಯಾತ್ಮ ಬರ್ಲಿಲ್ಲಲ್ಲಪ್ಪ. ಓಹೋ ಬಂದಲ್ಲ, ಬರ್ಲಿ ಬರ್ಲಿ.
ಓಹೋ, ನೀನು ಇವ ಅಲ್ಲ ಮಂಜ ಅಂಜ ಅಂಜ
ಯಾರು? ಮಂಜು.
ಯಾವಾಗ ಬಂದಿಪ್ಪ ಊರು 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 ಊರಿಂದ?
ಆಯ್ ನಿನ್ನೆ ಬಂದಿದ್ದೀನಿ.
ಮತ್ತಿನ್ನೇನು ಸಮ ಅಮ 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 ಅಮಾಚಾರ?
ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ?
ಇದು ಆ ಕ್ಷೀರಸಾಗರ ಮಾಸ್ಟರ್ ನನಗೇನ್ರ ಅಂದು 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 ಅಂದ್ರು.
ಇಲ್ಲ, ನಿನಗೇನು ಅನ್ನಿಲ್ಲ ಅವರು.
ಮತ್ತು ಅವ್ರ ಮಗಳ ಅಗಳ ಅಗಳ ಅಗಳಿಗೆ
ಅಗಳೇ ಓ ಮಗಳು, ಇಲ್ಲ ಅವಳಿಗೂ ಏನು ಅನ್ನಿಲ್ಲ.
ಹಾ ಅದಕ್ಕೆ ಹೇಳ್ತೀರಪ್ಪ, ಈ ಪಾರ್ಥ ಆರ್ಥ ಸಾರಥಿ ಎಂಥವಂತ ಅವ್ರಿಗೆ ಗೊತ್ತೈತೆ ಅವ್ರಿಗೆ.
ಹಾ ಹಾ ಹಾ
ಅಚ್ಚಾ, ನಾ ಬರ್ತೀನಪ್ಪ.
ಏ ಅಲ್ಲೋ ಬಾರ್ಲಿ ಇಲ್ಲಿ.
ಬಾರ್ಲೆ ಇಲ್ಲಿ
ಏ ಬಾರ್ಲಿ ಮಂಗ್ಯಾನ ಮಗನೇ.
ಮಂಗ್ಯ ಹಂಗ್ಯಾನ ಮಗ ಅಂತ ನೋಡ್ರಿ ಈ ನಿಂಗಿ ಮಗ. ಲೇ, ನಮಗೆ ಸ್ವಲ್ಪ ಚಂದಾಗಿ ಮಾತಾಡ್ಸು.
ಚಂದಾಗಿ ಅದು ಹೆಂಗೋ
ಹಾ, ಎಲ್ರು ನಮಗೆ ಬರ್ರಿ ಸಾವುಕಾರ್ರೆ ಹೋಗ್ರಿ ಸಾವುಕಾರ್ರೆ ಅಂತಾರೆ.
ನಿನಗೆ ಸೌಕರ್ಯ?
ಹೌದು, ನಮಗೆ ಯಾರು ಸಾಹುಕಾರ್ಯ ಅನ್ಲಿಲ್ಲ ಅಂತಂದ್ರೆ ಈ ಸಣ್ಣ ಸಣ್ಣ ಹುಡುಗರಿಗೆ ಚಾಕ್ಲೇಟ್ ಕೊಟ್ಟರು ನಾವು ಸಾಹುಕಾರ ಎನಿಸ್ಕೊಂತೇವೆ.
ಹಾ ನಂಗೆ ಹೆಂಗ್ ಗೊತ್ತ ಮರ. ಆಯ್ತು ಬಿಡು, ಇನ್ಮೇಲೆ ನಾನು ಸಾಹುಕಾರ್ಯ ಅಂತೀನಿ.
ಆದ್ರೆ ಚಾಕ್ಲೇಟ್ ಕೇಳಕ್ ಹೋಗ್ಬೇಡ.
ನೀ ಕೊಟ್ಟರು ಇಸ್ಕೊಳ್ಳೋದಿಲ್ಲ ನಾನು.
ಹೇಳು, ನಿನ್ನ ಸಮ ಅಮಾಚಾರ ಏನದು?
ಸಮಾಚಾರ ಏನೇನಿದೆಯೋ ಅದೇ ನಮ್ಮ ಜಮೀನು. ನಮ್ಮ ತಂದೆಯವರು ನಿಮ್ಮ ತಂದೆಯವ್ರ ಬಳಿ ಹತ್ತು ವರ್ಷಗಳ ಕಾಲ ಜಮೀನನ್ನು ಅಡವು ಹಾಕಿದ್ರು. ಅದರ ಅವಧಿ ಮುಗಿದಿದೆಯಲ್ಲ, ಆ ಜಮೀನನ್ನು ಬಿಡಿಸ್ಕೊಂಡು ಅದರಲ್ಲೇ ದುಡಿದು ಊಟ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ.
ಓಹೋ ಹೌದು, ಮಂಜೆ ಅಂಜೆ.
ಹ್ಮ್
ಈಗ ನಿಮ್ಮ ಜಮೀನು ಜಮೀನು ನಾವು ಆಟ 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 ಮಾಡಿಬಿಟ್ಟೆವಪ್ಪ.
ತೋಟ. ಹಾ ಹಾ
ಬಾವಿಗೆ ಪಂಪು ಅಂಪು ಅಂಪು ಅಂಸೋಟ್ ಕುಂಡ್ರಿಸಿ ಭಾಳ ಇಂಪ್ರೂವ್ ಮಾಡಿಬಿಟ್ಟೇವಿ.
ಪಂಪ್ಸೆಟ್. ಹಾ ಹಾ ಹಾ
ಬರೇ ನುಗ್ಗಿ ಗಿಡ, ಬದ್ನಿ ಅದ್ನಿ ಗಿಡ, ಬರೀ ಇವನ ಹಚ್ಬಿಟ್ಟೆ ನೋಡು.
ಹಾ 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 ಹಾ
ಏ, ನಿನ್ನ ಹತ್ರ ಹೇಳ್ತೀನಿ, ಒಂದೊಂದು ಗಿಡಕ್ಕೆ ಎಂಟೆಂಟು ಹತ್ತತ್ತು ಜೋತು ಬಿದ್ದಿರ್ತಾವು.
ಎಂಟೆಂಟು ಹತ್ತತ್ತು ಏನು
ಬದ್ನಿಕಾಯ
ಇಳುವರಿ ಕಡಿಮೆ ಆತ್ ಬಿಡ, ಕಡಿಮೆ ಆತ್ ಕಡಿಮೆ ಆತ್.
ಕಡಿಮೆ ಕಡಿಮೆ ಆತಿಲ್ಲ. ಹಿಂಗಾಗಿ ನಾವೀಗ ಸರ್ಕಾರಿ ಗೊಬ್ಬರ ತೆಗೆದ ಬಿಟ್ಟೇವಪ್ಪ.
ಹಾ ಮತ್ತೇನು ಗೊಬ್ಬರದ ಫ್ಯಾಕ್ಟ್ರಿ ಮಾಡಿದೇನೋ?
ಏಯ್, ಎಲ್ಲಿ ಸುಡುಗಾಡ ಅಡಗಡ ಫ್ಯಾಕ್ಟ್ರಿ ಹಾಕಿ ಹಾಕಿಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ತೋಟದ ಗೇಟು ಓಪನ್ ಮಾಡಿಬಿಡ್ತೇವೆ.
ಹಾ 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 ಹಾ
ನಮ್ಮ ಮೂರು ಜನ ಇದಕ್ಕೆ ಅಲ್ಲಿಗೆ ಬಂದು ಬಿಡ್ತಾರೆ. ಯಾರು ಬರೋದಿಲ್ಲ ಅವರಿಗೆ ನೂ ನೂ ನೂರು ರೂಪಾಯಿ ದಂಡನ ಅವ್ರಿಗೆ.
ನೂರು ರೂಪಾಯಿ ದಂಡ ಅಲ್ಲೋ ಕೊಡ್ತಾರ?
ಹಾ, ಏ ನಾವು ನಾ ಮನ್ಯಾಗ ಮಲಗಿದ್ರು ಬಂದು ಎಬ್ಬಿಸಿ ಕೈಯಾಗ ಕೊಟ್ಟು ಹೋಗ್ಬೇಕು ಅವ್ರು ದಂಡ ಅಂಡ.
ಏನು ಹಂಗೇಳು.
ಹೌದಪ್ಪ.
ಅಡ್ಡಿಲ್ಲಪ್ಪ, ಅಂತೂ ನಮ್ಮ ಜಮೀನ ತೋಟ ಮಾಡಿದ್ದೀರಿ, ಬಹಳ ಸಂತೋಷ ಆಯ್ತು ಬಿಡು.
ಆ ಹೆಂಗ ಹಂಗಣ್ಣ ನಿನಗೆ ಸಂತ ಅಂತ ಅಂತ ಸಂತೋಷ ಆಗಿರ್ಬೇಕು.
ಹ್ಮ್ ಹ್ಮ್
ಈಗ ನಾವು ಅದಕ್ಕೆ ಟೆನೆ ಎನೆ ಎನೆನ್ಸಿ ಹಚ್ಚುವಪ್ಪ.
ಟೆನೆನ್ಸಿ ಹಚ್ಚಿದ್ದೀರಾ?
ಹೌದು, ನಿಮ್ಮ ಜಮೀನ ಮೀನು ಬಿಟ್ಟು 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 ಇಟ್ಟು ಕೊಡೋದಾಗಿದ್ರೆ ನಾವ್ಯಾಕೆ ತೋಟ ಆಟ ಮಾಡ್ತಿದ್ವು? ಅದು ಅಲ್ಲ, ನಮ್ಮ ಅಕ್ಕ ಹೇಳಿದಾಳು,
ಏದ
ಆ ಮಂಜೆ ಅಂಜೆ ಬಂದು ನಿನ್ಗೆ ಏನ್ರ ಧಮ್ಕಿ ಅಮ್ಕಿ ಹಾಕಿದ ಅಂತಂದ್ರೆ ನನ್ನ ಹತ್ರ ಬಂದು ಇಳಿಸಂತ ಹೇಳ್ಯಾಳ. ನಾಳೆ ಬೆಳಿಗ್ಗೆ ಹತ್ತುವರೆ ಹನ್ನೊಂದಕ್ಕೆ ನಮ್ಮ ಅಕ್ಕಂದು ಓಪನಿಂಗ್ ಆಗೋದೈತಿ.
ಏನು?
ದಬಾ ಅವಾಕ ನೀನು ನೀನ್ ಏನ್ರ ತೋರ್ಸೋಂಗಿದ್ರೆ ಹೋಗಿ ಅಕ್ಕಿಗೆ ತೋರ್ಸು, ನನ್ನ ಹತ್ರ ಬೇಡ ಅದು.
ಹಾ, ಮತ್ತೆ ಹಂಗೆ ಹೇಳ. ಏನು ಅಲ್ಲೋ, ಜಮೀನ್ ಬಿಟ್ಕೊಡು.
ನಿನಗೆ ಎನ್ ಎಂ ಸಿ ಕಾಯ್ದ್ರೆ ಗೊತ್ತದಲ್ಲ,
ಹಾ ಹಾ ಗೊತ್ತಿದೆ, ಟೆನೆನ್ಸಿ ಕಾಯ್ದೆ ನನಗೆ ಗೊತ್ತಿದೆ. ನಿಮ್ಮಂಥ ಶ್ರೀಮಂತರು ನಮ್ಮಂಥ ಬಡವರನ್ನು ದುಡಿಸಿಕೊಂಡು ನಮ್ಮ ರಕ್ತ ಬೆವರನ್ನೇ ಹರಿಸಿ ಫಲ ಬಿಡುವಂತೆ ಮಾಡಿದಾಗ ಆ ಫಲವನ್ನೆಲ್ಲ ನೀವೇ ಉಣ್ಣಬಾರದು, ಬಡವರಿಗೂ ಸ್ವಲ್ಪ ದಕ್ಕಬೇಕು, ಉಳುವವನೇ ಭೂಮಿಗೆ ಒಡೆಯ ಎಂಬ ಕಾನೂನನ್ನು ಜಾರಿಗೆ ತಂದಿದೆ ನಮ್ಮ ದಯಾಳು ಘನ ಸರ್ಕಾರ. ಆದರೆ ನಿಮ್ಮಲ್ಲಿರುವ ದುಡ್ಡಿನ ಮದದಿಂದ ನಮ್ಮಂಥವರ ಜಮೀನನ್ನು ಕಸಿದುಕೊಳ್ಳುತ್ತಿದ್ದೀರಲ್ಲ, ಇದು ಯಾವ ನ್ಯಾಯ?
ಬಡವರ ಜಮೀನು ಎತ್ತಿ ಹಾಕೋದು ನಮ್ಮ ನ್ಯಾಯ ಆಯ. ಇನ್ನು ನಿಮಗೆ ತ್ರಾಣ ಹಣ ಇದ್ರೆ ಕೋ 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 ಕೋರ್ಟ್ಗೆ ಹೋಗೋದು ಬಿಡೋದು ನಿಮಗೆ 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 ಬಿಟ್ಟಿದ್ದಾರೆ. ಅರೇ ನನ್ನ ಹತ್ರ ಹೇಳಿದ್ರೆ ನಾನು ಮಳಿ ಅಳಿ ಅಳಿ ಬರ್ಸವ, ಬೆಳಿ ಅಳಿ ಅಳಿ ಬರ್ಸವ.
ಕೋರ್ಟು ಆ ನ್ಯಾಯದ ಅಂಗಡಿಯಲ್ಲಿ ಈ ಬರಿಗೈ ಗಿರಾಕಿಯನ್ನ ಯಾರು ಕೇಳ್ತಾರೆ ಸಾಹುಕಾರ್ರೆ?
ಆ ಹೋಗ್ಬೇಕಪ್ಪ, ಸುಟ್ಕೇಸ್ ತುಂಬ ರೊಕ್ಕ ತಗೊಂಡು ಹೋಗ್ಬೇಕು.
ಹಾ, ಬೇಕಲ್ಲ. ನೋಡು, ನೀನು ನನ್ನ ಬಾಲ್ಯದ ಸ್ನೇಹಿತ, ಆ ಕಾರಣದಿಂದ ನಿನಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನನ್ನ ಜಮೀನು ನನಗೆ ಬಿಟ್ಟುಕೊಡು ಮಹಾರಾಯ.
ನೀನು ಗಂಟು ಅಂಟು ಬಿದ್ದೋ ಶ್ರೀಕೃಷ್ಣ ಸುಧಾಮ ಗಂಟು ಬಿದ್ದಂಗೆ.
ನಿಜ ನಿಜ ಪಾರ್ಥ, ನಿನ್ನ ಮಾತು ನಿಜಕ್ಕೂ ನಿಜ. ಶ್ರೀಕೃಷ್ಣ ಸುಧಾಮರ ಶ್ರೇಷ್ಠ ಗೆಳೆತನವನ್ನು ನೆನೆದಾದರೂ ನನ್ನ ಜಮೀನನ್ನು ನನಗೆ ಬಿಟ್ಟುಕೊಡು.
ಹೆಂಗ ಹಂಗಣ್ಣ ಶ್ರೀಕೃಷ್ಣ ಸುಧಾಮನ ಸುಮ್ಮನೆ ಬಿಡ್ಲಿಲ್ಲಪ್ಪ.
ಏನ್ ಮಾಡಿದ ಅವನು?
ಜೂನಿಯರ್ ಅರ್ಜುನ ಡ್ರ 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 ಡಾಕ್ಟರ್ ಬಾನವಳ್ಳಿ ರಮೇಶಿಗೆ ಹೇಳಿ ಶಿರಚ್ಛೇದನ ಮಾಡಿಸಿ ಕಾಪಿ ಹಾಕಿ ಕೊಡಿಸಿ ಕಳಿಸಿದ.
ಯಾರು? ಹಾ ಆಹಾ ಅಪ್ಪ, ಹೇ ನಿನ್ನ
ಏನ್ ಮಾಡಿದ್ರೆ ನೀನು?
ಕ್ಯಾಟ್ರಿಸಿ ನಿನ್ನ ಮುಖಕ್ಕೆ ಉಗುಳಿದೆ.
ನಮಗೇನು ಹೊಸ ಹೊಲಪ ಇವು, ಬಹಳ ಹಳಿವಿವು.
ಹಾ
ನಮಗೆ ದಿವಸಕ್ಕೂ ಒಂದು ಇಬ್ಬರ ಉಗುಳ್ಬೇಕಾ?
ಹಾ
ಯಾರು ಉಗುಳಿಲಿಲ್ಲ ಅಂದ್ರೆ ನಾವ ಕೈಯಾಗ ಉಗುಳ್ಕೊಂಡು ಹಿಂಗೆ ಒರೆಸ್ಕೊಂಡು ಬಿಡ್ತೀವಿ.
ಏನು ಗಲೀಜದಿಲ್ಲ ನೀನು? ಏ ಪಾರ್ಥ, ನನ್ನ ಜಮೀನು ನನಗೆ ಬಿಟ್ಕೊಡು.
ಆಗೋದಲ್ಲ, ಬಿಲ್ಕುಲ್ ಆಗೋದಲ್ಲ.
ನೋಡು, ನೋಡ, ಒಳ್ಳೆ ಮಾತು.
ಇನ್ನ ಬೇಕಾದ್ರೆ ಒಂದು ಸಿಗರೇಟ್ ಕೊಡ್ತೀನಿ, ಸೇದ್ಕೊಂಡು ಹೋಗ್ರಿ.
ನಾನೇ ನಿನಗೆ ಒಂದು ಪ್ಯಾಕೆಟ್ ಕೊಡಿಸ್ತೇನೆ, ಬಾ.
ಇಲ್ಲಪ್ಪ, ನಾವು ಒಬ್ಬರಿಗೆ ಕೊಡಂಗಿಲ್ಲ, ಒಬ್ರದ್ದು ಇಸಿ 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 ಇಸ್ಕೊಳಂಗಿಲ್ಲ.
ಏನು ಏ ನಾಲಿಗೆ ಏನು ಲೇ ಅದು ನಿಂದು?
ಯಾಕ?
ಈಗಿಂದ ಹೇಳಿದೆಲ್ಲ ಕೊಡಿಸ್ತೇನೆ ಅಂತ.
ಏಯ್, ನಾವು ಸಾಹುಕಾರು ಹಂಗ ಅಂತಿರ್ತೇವೆ, ತಗೊಳ್ರಪ್ಪ ಅಂತಂದು.
ಹಾ ಹ್ಮ್
ನೀವು ಬ್ಯಾಟ್ರಿ ಸಾಹುಕಾರ ಅನ್ಬೇಕು.
ಹಾ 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 ಬ್ಯಾಡ್ರಿ ಸಾವ್ಕಾರರು. ನೋಡಲ್ಲಿ, ಒಳ್ಳೆ ಮಾತನ್ನ ಹೇಳಕತ್ತೀನಿ, ಜಮೀನು ಬಿಟ್ಕೊಡು. ಬಿಟ್ಕೊಡೋದಿಲ್ಲ, ಆಗೋದಿಲ್ಲ.
ಆಗೋದಿಲ್ಲ, ಬಿಲ್ಕುಲ್ ಆಗೋದಿಲ್ಲ.
ಇನ್ನು ಮೇಲೆ ನಿನ್ನಲ್ಲಿ ವಿನಯದ ಯಾಚನೆ ಸಾಕು. ಅಲೇ
ಓಹೋ, ಇಲ್ಲಿಗೆ ಬಂದೆ ನೀನು? ಏ ಬರ್ರಲೇ.
ಯಾರು
ಇವ್ರವ್ರು ನೀವು ಕರ್ದಾಗ ಬರ್ತೀವಿ ಅಂತ ಹೇಳಿ ಅಡ್ವಾನ್ಸ್ ಇಸ್ಕೊಂಡು ಹೋಗ್ಯಾರ, ಒಬ್ರು ಬರ್ಲಿಲ್ಲ. ಏನ್ ನನ್ನ ಮಣ್ಣಿಗೆ ಬರ್ತಾರೆ ಏನಂತೀನಿ ನಾನು.
ಹಂಗ ಆಗೋದು ನೋಡು. ಒಳ್ಳೆ ಮಾತನ್ನ ಹೇಳ್ತೀನಿ, ಇನ್ನು ಮೂರು ದಿನ ನಿನಗೆ ಸಮಯ ಕೊಡ್ತೀನಿ. ಮೂರು ದಿನದೊಳಗೆ ನೀನು ನನ್ನ ಜಮೀನು ನನಗೆ ಬಿಟ್ಟು ಕೊಟ್ರೆ ಭೂಮಿ ಮೇಲೆ ಬದುಕಿರ್ತೀಯ ಮಗನೇ, ಇಲ್ಲದಿದ್ರೆ ನಿನ್ನನ್ನು ಕಳಿಸ್ಬಿಡ್ತೀನಿ.
ಓಹೋ, ಹೋಗ ಮಗನ, ಇವತ್ತು ನಿನ್ನ ತಾಯಿ ಹೊಟ್ಟಿ ತಣ್ಣ ಅಣ್ಣ ಅಣ್ಣ ಹಣ್ಣಗೈತಲೇ. ಇಷ್ಟಾತ್ ನೋಡ್ರಿ ನಮ್ಮ ಟೆನೆ ಎಣೆ ಎಣೆನ್ಸಿ. ನಾವು ಈ ಮಗನ ಜಮೀ ಅಮಿ ಅಮೀನಿಗೆ ಟೆನೆನ್ಸಿ ಹಚ್ಚಿದ್ವಿ, ಈ ಮಗ ನಮ್ಮ ಪ್ರಾಣ ಹಣ ಹಣಕ್ಕೆ ಟೆನೆನ್ಸಿ ಹಚ್ಚಿದ್ವಿ. ಇವ್ ನಾವು ಹಂದಿ ಅಂತವ ಬೇಡ, ನಾವು ಒಬ್ಬನ ಅದೀನಿ, ಹಿಂಗ ಹೋಗೋದ ಉತ್ತಮ. ಈ ಪ್ರೀತಿಗಾಗಿ ಚಪ್ಪಾಳೆಗಾಗಿ ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು ಕನಸುಗಾರನ. ಪ್ರೀತಿಗಾಗಿ ಚಪ್ಪಾಳೆಗಾಗಿ ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು ಕನಸುಗಾರನ.